ಬೆಂಕಿ ಬಿದ್ರು ನೀರು ಕೊಡದ ಮಾಲ್ ಆಫ್ ಮೈಸೂರಿಗೆ ನೋಟಿಸ್. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿ ಬಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಕಿ ನಂದಿಸಲು ನೀರು ಕೊಡಿ ಅಂತ ಅಂಗಲಾಚಿದ್ರು ಮಾಲ್ ಆಫ್ ಮೈಸೂರು ನೀರನ್ನ ಕೊಟ್ಟಿಲ್ಲ. ಪ್ರತಿಷ್ಠಿತ ಹೋಟೆಲ್ಗೆ ಕಾರಣ ಕೇಳಿ ನೋಟಿಸ್ ನೀಡಲಾಗಿದೆ. ಚಾಮುಂಡಿ ಬೆಟ್ಟ ಹೆಚ್ಚಿನ ಪ್ರಮಾಣದಲ್ಲಿ ಹೊತ್ತಿ ಉರಿಯಲು ಪರೋಕ್ಷ ಕಾರಣ. ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ ಅವರಿಂದ ನೋಟಿಸ್ ನೀಡಲಾಗಿದೆ. ತುರ್ತು ಪರಿಸ್ಥಿತಿಯಲ್ಲಿ ಅಗ್ನಿ ಕರೆಗೆ ಅಸಹಕಾರ, ಬೆಂಕಿ ಆರಿಸಲು ನೀರು ನೀಡದೆ ದುರ್ವರ್ತನೆ. Mall of Mysuru vice president ಸಂದೀಪ್ಗೆ notice ನೀಡಲಾಗಿದೆ. ಮೈಸೂರಿನ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಪತ್ರ ಬರೆಯಲಾಗಿದೆ. ಸರಸ್ವತಿಪುರಂನಲ್ಲಿರುವ ಅಗ್ನಿಶಾಮಕ ಕಚೇರಿ ತುರ್ತು ಪರಿಸ್ಥಿತಿಯ ಕಾರಣ ನಿರ್ದೇಶನ ಇದ್ರೂ ಕೂಡ ನೀರು ಕೊಡದ ಪ್ರತಿಷ್ಠಿತ ಹೋಟೆಲ್ ಇದೀಗ ನೋಟಿಸ್ ಅನ್ನ ನೀಡಲಾಗಿದೆ. ಬೆಂಕಿ ಬಿದ್ರೂ ಕೂಡ ನೀರು ಕೊಡದ ಮಾಲ್ ಆಫ್ ಮೈಸೂರಿಗೆ ನೋಟಿಸ್ ನೀಡಲಾಗಿದೆ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿ ಬಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಕಿಯನ್ನ ಆರಿಸೋದಕ್ಕೆ ನೀರು ಕೊಡಿ ಅಂತ ಅಂಗಲಾಚಿದ್ರು ಕೂಡ ಮಾಲ್ ಆಫ್ ಮೈಸೂರು ನೀರನ್ನ ಕೊಟ್ಟಿಲ್ಲ. ಹೀಗಾಗಿ ಮೈಸೂರಿನ ಪ್ರತಿಷ್ಠಿತ ಹೋಟೆಲ್ಗೆ ಕಾರಣ ಕೇಳಿ ನೋಟಿಸ್ ಅನ್ನ ನೀಡಲಾಗಿದೆ. ಚಾಮುಂಡಿ ಬೆಟ್ಟ ಹೆಚ್ಚಿನ ಪ್ರಮಾಣದಲ್ಲಿ ಹೊತ್ತಿ ಉರಿಯಲು ಪರೋಕ್ಷವಾಗಿ ಮಾಲ್ ಆಫ್ ಮೈಸೂರು ಕಾರಣವಾಗಿರುವಂಥದ್ದು. ಹೀಗಾಗಿ ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿಯವರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ತುರ್ತು ಪರಿಸ್ಥಿತಿಯಲ್ಲಿ ಅಗ್ನಿ ಕರೆಗೆ ಅಸಹಕಾರ, ಬೆಂಕಿ ಆರಿಸಲು ನೀರು ನೀಡದೆ ದುರ್ವರ್ತನೆ ತೋರಿದ್ದಾರೆ ಅಂತ ಹೇಳಿ Mall of Mysuru vice president ಸಂದೀಪ್ಗೆ notice ನೀಡಲಾಗಿದೆ. ಮೈಸೂರಿನ ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಪತ್ರವನ್ನ ಬರೆದಿದ್ದಾರೆ. ಸರಸ್ವತಿಪುರಂನಲ್ಲಿರುವಂತಹ ಅಗ್ನಿಶಾಮಕ ಕಚೇರಿ ತುರ್ತು ಪರಿಸ್ಥಿತಿಯ ಕಾರಣ ನಿರ್ದೇಶನ ಇದ್ರೂ ಕೂಡ ನೀರು ಕೊಡದ ಪ್ರತಿಷ್ಠಿತ ಮಾಲ್ ಆಫ್ ಮೈಸೂರಿಗೆ ನೋಟಿಸ್ ನೀಡಲಾಗಿದೆ.